ಸುಪ್ರೀಂ ಕೋರ್ಟಿನ CJ ಆದಂಥ BR Gavai ಅವ್ರ ಮೇಲೆ ಯಾರು ಆಕ್ರಮಣ ಮಾಡಲು, ಅಂದರೆ ಅವಮಾನ ಮಾಡಲು ಶೂ ಎಸೆಯಲು ಪ್ರಯತ್ನ ಪಟ್ಟಂತ ರಾಕೇಶ್ ಕಿಶೋರ್ ಅವ್ರ ಮೇಲೆ FIR ಮಾಡೋಕ್ಕೆ ಬಂದಿದ್ವಿ. ಸ್ಟೇಷನ್ ಬಂದಾಗ ಅವ್ರ ಹತ್ರ ವಾದ ನಡೀತಾ ಇತ್ತು. ಭಾಳ ಅಂತೂ 2 ಅವರಿಂದ ಅಲ್ಲೇ ಇದ್ವಿ. ಸ್ಟೇಷನಲ್ಲಿ ಗಮನಿಸ್ತೀವಿ, ಸ್ಟೇಷನಲ್ಲಿ ಬಾಬಾ ಸಾಹೇಬ್ Ambedkar ಅವರ ಫೋಟೋನೇ ಹಾಕಿರಲಿಲ್ಲ. ಸ್ಟೇಷನಲ್ಲಿ ಬಾಬಾ ಸಾಹೇಬ್ Ambedkar ಅವರ ಫೋಟೋ ಇತ್ತು, ಅದು ಎಲ್ಲೋ ಮೂಲೆಯಲ್ಲಿ ತೆಗೆದು ಇಟ್ಟಿದ್ರು, ಹ್ಯಾಂಗ್ ಮಾಡ್ದೇನೆ ತೆಗೆದಿಟ್ಟಿದ್ರು. ಇದನ್ನು ಗಮನಿಸಿದ ನಮ್ಮ ಸಂಘಟನೆಯವರು ಈಗಲೇ ಹಾಕಬೇಕು ನೀವು ಬಾಬಾ ಸಾಹೇಬ್ Ambedkar ಅವರದು ಅಂತ ಹೇಳಿದಾಗ ಯಾವುದೋ ಒಂದು ಮೂಲೆಯಲ್ಲಿ ಹಾಕಿದ್ರು, ಯಾವುದೋ ಒಂದು ಬೇರೆ ರೂಮಲ್ಲಿ. ತಿರ್ಗಾ ಮತ್ತೆ ಅದನ್ನು ನಾವು ತೆಗೆಸಿ ಮೇನ್ ಹಾಲ್ ಒಳಗಡೆ ಎಲ್ಲರೂ ಕೂತ್ಕೊಳ್ಳೋ ಅಂಥ ಮೇನ್ ಹಾಲ್ ಏನಿರುತ್ತೆ ಪೊಲೀಸ್ ಸ್ಟೇಷನಲ್ಲಿ, ಆ ಸ್ಟೇಷನ್ ಒಳಗಡೆ ಹಾಲಲ್ಲಿ ಬಾಬಾ ಸಾಹೇಬ್ Ambedkar ಅವರ ಫೋಟೋ ಹಾಕ್ಬೇಕಂತ ಒತ್ತಾಯಿಸ್ತೀವಿ. ಆಯಿತು, ಹಾಕಿಸ್ತೀವಿ ಹಾಕಿಸ್ತೀವಿ ಅಂತ ಹೇಳಿದ್ರು. ಕೊನೆಗೆ ನಾವು ಕಾರ್ಪೆಂಟ್ರ್ ಕರೆಸಿ ಹಾಕ್ಸೋವರೆಗೂ ಬಿಡಲಿಲ್ಲ. ಪೊಲೀಸ್ ಸ್ಟೇಷನ್ ನೋಡಿ, ವಿಧಾನಸೌಧದ ಕೂಗಳತೆ ಕೇವಲ 100 ಮೀಟರ್ ಅಳತೆಯಲ್ಲಿರ್ತಕ್ಕಂಥ ಒಂದು ವಿಧಾನಸೌಧದ ಪಕ್ಕದಲ್ಲಿರ್ತಕ್ಕಂಥ ವಿಧಾನಸೌಧ ಪೊಲೀಸ್ ಸ್ಟೇಷನಲ್ಲಿ ಬಾಬಾ ಸಾಹೇಬ್ Ambedkar ಅವರ ಫೋಟೋವನ್ನು ಹಾಕಿಲ್ಲ. ಸರ್ಕಾರದ ಒಂದು ನಿಯಮವೇ ಇದೆ, ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಬಾಬಾ ಸಾಹೇಬ್ Ambedkar ಅವರ ಫೋಟೋ ಹಾಕ್ಬೇಕಂತ. ಯಾಕಂತ ಹೇಳಿದ್ರೆ ಬಾಬಾ ಸಾಹೇಬ್ Ambedkar ಅವರು ಸಂವಿಧಾನ ಶಿಲ್ಪಿ. ಇಂಥ ಒಂದು ಫೋಟೋವನ್ನ, ಬಾಬಾ ಸಾಹೇಬ್ Ambedkar ಅವರ ಫೋಟೋವನ್ನ ಹಾಕದೇ ಇರುವಂಥದ್ದು ಘಟನೆ ನಮ್ಮ ವಿಧಾನಸೌಧ ಪಕ್ಕದಲ್ಲಿರ್ತಕ್ಕಂಥ ವಿಧಾನಸೌಧ ಪೊಲೀಸ್ ಸ್ಟೇಷನಲ್ಲಿ ಈ ಘಟನೆ ನಡೆದಿದೆ. ಇದನ್ನ ನಾವು ಎಲ್ಲ ಸಂಘಟನೆಕಾರರು ಎಲ್ಲರೂ ಒತ್ತಾಯಿಸಿ, BhimaArmy ಸಂಘಟನೆಯಿಂದ ಒತ್ತಾಯಿಸಿ ನಾವು ಹಾಕ್ಲೇಬೇಕಂತ ಒತ್ತಾಯ ಮಾಡಿದ್ರಿಂದ ವಿಧಾನಸೌಧ ಒಳಗಡೆ ಬಾಬಾ ಸಾಹೇಬ್ Ambedkar ಅವರ, ವಿಧಾನಸೌಧ ಪೊಲೀಸ್ ಸ್ಟೇಷನ್ ಒಳಗಡೆ ಬಾಬಾ ಸಾಹೇಬ್ Ambedkar ಅವರ ಫೋಟೋನ ಹಾಕ್ಸಿದ್ದೀವಿ. ಇದು ನಮ್ಮ ಜಯ. Thank you.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.